ಜನಪರವಾದಂತ ಬೇಡಿಕೆಗಳನ್ನ, ಜನಪರವಾದಂತ ಹಕ್ಕುಗಳನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈಡೇರಿಸಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ಏನು ರಾಜ್ಯದಲ್ಲಿ ಅತಿವೃಷ್ಟಿ ಅನಾವೃಷ್ಟಿಗೆ ಒಳಪಟ್ಟು ಸುಮಾರು ಜಿಲ್ಲೆಗಳು ಇವತ್ತು ಬರಪೀಡಿತ ಪ್ರದೇಶಗಳಾಗಿದ್ದಾವೆ. ಆ ಬರಪೀಡಿತ ಪ್ರದೇಶಗಳಿಗೆ ಕೇಂದ್ರ ಸರ್ಕಾರ ಏನು ಹದಿನೆಂಟು ಸಾವಿರದ ನೂರ ಎಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಬಿಡುಗಡೆ ಮಾಡಬೇಕಾಗಿತ್ತು, ಆ ಹಣವನ್ನ ಇವತ್ತು ಬಿಡುಗಡೆ ಮಾಡ್ತಾ ಇಲ್ಲ. ರಾಜ್ಯ ಸರ್ಕಾರವು ಸಹ ಕೇಂದ್ರಕ್ಕೆ ಮನವಿಯನ್ನ ಮಾಡಿದೆ. ರಾಜ್ಯದಲ್ಲಿ ಅತಿವೃಷ್ಟಿ ಮತ್ತು ಅನಾವೃಷ್ಟಿಯಿಂದ ಬರಗಾಲ ಸೃಷ್ಟಿಯಾಗಿದೆ. ಎಲ್ಲಾ ತಾಲೂಕುಗಳನ್ನು ಆಹಾರದ ಸಮಸ್ಯೆ, ನೀರಿನ ಸಮಸ್ಯೆ, ದನಕರುಗಳಿಗೆ ಮೇವು ಇಲ್ಲದೆ ಇರ್ತಕ್ಕಂಥ ಪರಿಸ್ಥಿತಿ ಇದೆ. ಇದನ್ನ ಈ ಕೂಡಲೇ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿ ಈಗಾಗಲೇ ಏನು ಒಂದು ನಾವು ಸ ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ನರೇಗಾ ಯೋಜನೆ, ಏನೊಂದು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯನ್ನ ಜಾರಿಗೊಳಿಸಿತ್ತು ಅವಾಗ N D U D U D F ಇದ್ದಾಗ. ಆದ್ರೆ ಇವತ್ತು ಏನು ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿ ಸರ್ಕಾರ ಅದನ್ನ ಇವತ್ತು ಕೆಳ ಹಂತಕ್ಕೆ ತಳ್ಳಲ್ಪಟ್ಟಿರ್ತಕ್ಕಂಥದ್ದು. ಆದ್ರೆ ನಾವು ಇವತ್ತು ಒಂದು ಒತ್ತಾಯ ಮಾಡ್ತಾ ಇದ್ದೀವಿ, ಏನ್ ನರೇಗಾದಲ್ಲಿ ಕೆಲಸ ನೂರು ದಿವಸಗಳ ಕೆಲಸ ಇದೆ, ಅದಕ್ಕೆ ಇನ್ನೂರು ದಿವಸಗಳ ಕೆಲಸಕ್ಕೆ ಜಾಸ್ತಿ ಮಾಡಬೇಕು ಅಂತ ಹೇಳ್ಬಿಟ್ಟು, ಮತ್ತು ಅದೇ ರೀತಿಯಾಗಿ ಅವರಿಗೆ ಕನಿಷ್ಠ ಕೂಲಿಯನ್ನ ಆರ್ನೂರು ರೂಪಾಯಿಗಳನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಇವತ್ತು ಒತ್ತಾಯ ಮಾಡ್ತಾ ಇದ್ವಿ. ಮತ್ತು ಅದೇ ರೀತಿ ಈಗ ಇತ್ತೀಚೆಗೆ ಜನಗಳಲ್ಲಿ ವಸತಿ ಸಮಸ್ಯೆ ವಸತಿ ಸಮಸ್ಯೆಯನ್ನ ನಾವು ನೋಡ್ತಾ ಇದ್ದೀವಿ. ಈಗಾಗಲೇ ಹಲವಾರು ಕಡೆ ಗುಡಿಸಲು ಮುಕ್ತ ರಾಜ್ಯ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ರು. ಇದೇ ಮೋದಿಯವರು ಅಧಿಕಾರಕ್ಕೆ ಬಂದಾಗ ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಎಲ್ರಿಗೂ ಸಹ ವಸತಿಯನ್ನ, ನಿವೇಶನವನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಘೋಷಣೆ ಮಾಡ್ಕೊಂಬಂದ್ರು. ಆದ್ರೆ ಸ್ವಾಮಿ ಎರಡ್ ಸಾವಿರದ ಇಪ್ಪತ್ತ ನಾಲ್ಕಾಗಿದೆ, ಆದ್ರೆ ನೀವು ಕೊಟ್ಟಿಲ್ಲ. ಅದರಿಂದ ಈ ಬಜೆಟ್ ನಲ್ಲಿ ಸರ್ವರಿಗೂ ವಸತಿ ಸಿಗೋ ರೀತಿಯಲ್ಲಿ ಜಾರಿ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಒತ್ತಾಯವನ್ನ ಮಾಡ್ತಾ ಇದ್ವಿ. ಅದೇ ರೀತಿಯಾಗಿ ಈಗಾಗಲೇ ಕಾರ್ಪೊರೇಟ್ ಪರವಾದಂತ ಒಂದು ಕಾನೂನುಗಳು, ಈಗಾಗಲೇ ಹಲವಾರು ಹೋರಾಟಗಳನ್ನ ನಾವು ಜೆ ಸಿ ಟಿ ವತಿಯಿಂದ ಮಾಡಿದ್ದೀವಿ. ಈಗಾಗಲೇ ಫ್ಯಾಕ್ಟರಿ ಕಾಯ್ದೆಗಳನ್ನ ಜಾಸ್ತಿ ಮಾಡಿರ್ತಕ್ಕಂಥದ್ದು. ಈಗೇನು ಕನಿಷ್ಠ ಕೂಲಿ ಇತ್ತು, ಆ ಕನಿಷ್ಠ ಕೂಲಿನ ಹೆಚ್ಚಿಗೆ ಮಾಡಬೇಕು ಅಂತ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ಎಂಟು ಗಂಟೆಗಳ ಅವಧಿಯನ್ನ ಹನ್ನೆರಡು ಗಂಟೆಗೆ ಹೆಚ್ಚಿಸ್ತಕ್ಕಂಥ ರಾಜ್ಯದಲ್ಲಿನ ಏನ್ ಬಿಜೆಪಿ ಸರ್ಕಾರ ಇತ್ತು ಬಸವರಾಜ ಬೊಮ್ಮಾಯಿ, ಅದು ವಾಪಸ್ ಪಡಿಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಾವು ಒತ್ತಾಯ ಮಾಡ್ತೀವಿ. ಇತ್ತೀಚೆಗೆ ಒಂದು ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಸನ್ಮಾನ್ಯ ಮುಖ್ಯಮಂತ್ರಿ ಆದಂತ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಈಗಾಗಲೇ ನಾವು ಎಂಟು ಗಂಟೆಗೆ ಮಾತ್ರ ಸೀಮಿತಗೊಳಿಸ್ತೀವಿ, ಹನ್ನೆರಡು ಗಂಟೆಗೆ ಮಾಡಿರ್ತಕ್ಕಂಥ ಕ್ರಮವನ್ನ ವಾಪಸ್ ಪಡಿತೀವಿ ಅಂತ ಹೇಳ್ತೀವಿ ಹೇಳಿದ್ದಾರೆ. ಅವ್ರಿಗೆ ನಾವು ಈ ಮುಖಾಂತರ ನಾವು ಧನ್ಯವಾದಗಳನ್ನು ಸಹ ಅರ್ಪಿಸಕ್ಕೆ ಇದು ಮಾಡ್ತಾ ಇದ್ವಿ. ಮತ್ತೆ ಈಗಾಗಲೇ ರೈತ ವಿರೋಧಿ ಕಾನೂನುಗಳನ್ನು ಹಲವಾರು ಹೋರಾಟಗಳನ್ನ ಮಾಡಿದೆ. ಆ ಒಂದು ಹೋರಾಟವನ್ನು ಮಸೂದೆಯಲ್ಲಿ ಮಂಡಿಸಬೇಕು ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ವಿ. ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥದ್ದು ಏನು ಒಂದು ರಾಜ್ಯ ಸರ್ಕಾರ ಆರನೇ ಗ್ಯಾರಂಟಿಯನ್ನ ಜಾರಿ ಮಾಡಿ ಮಾಡಬೇಕು ಅಂತ ಹೇಳಿತ್ತು. ಆರನೇ ಗ್ಯಾರಂಟಿ ಗ್ಯಾರಂಟಿಯನ್ನ ಜಾರಿ ಮಾಡಲು ವಿಫಲವಾಗಿದೆ. ಅದನ್ನ ಈಗ ತಕ್ಷಣ ಏನು ಒಂದು ಬಜೆಟ್ ನಲ್ಲಿ ಘೋಷಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ನಾನು ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಅಂಗನವಾಡಿ ಕಾರ್ಯಕರ್ತೆಯರಿಗೆ, ಬಿಸಿಯೂಟ ಕಾರ್ಯಕರ್ತೆಯರಿಗೆ ಮತ್ತು ಆಶಾ ಕಾರ್ಯಕರ್ತೆಯರಿಗೆ ಏನು ಕನಿಷ್ಠ ಕೂಲಿ ಇದೆ ಅದು ಜಾರಿ ಮಾಡಬೇಕು. ಅವ್ರಿಗೆ ಆರ್ ಸಾವಿರ ರೂಪಾಯಿಗಳನ್ನ ನಮ್ಮ ಸರ್ಕಾರ ಬಂದ್ರೆ ಕೊಡ್ತೀವಿ ಅಂತ ಹೇಳಿದ್ರು. ಆ ಈ ಒಂದು ಅದಕ್ಕೆ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರ ಕೊಟ್ಟಿಲ್ಲ. ಅದನ್ನ ಈ ಕೂಡಲೇ ಏನು ಬಡ್ಜೆಟ್ ಇದೆ, ಆ ಬಡ್ಜೆಟ್ ನಲ್ಲಿ ಅವರಿಗೆ ಎಲ್ಲ ಸ್ಕೀಮ್ ನಲ್ಲಿ ದುಡಿತಕ್ಕಂತ ಎಲ್ಲ ವರ್ಕರ್ಗೂ ಸಹ ಆರು ಸಾವಿರ ರೂಪಾಯಿಗಳನ್ನ ಕನಿಷ್ಠವಾಗಿ ನೀಡಲೇಬೇಕು ಅಂತ ಹೇಳ್ಬಿಟ್ಟು ಒತ್ತಾಯ ಮಾಡ್ತಾ ಇದ್ವಿ. ಮತ್ತೆ ಎಲ್ಲರಿಗೂ ಸಹ ಏನೊಂದು ಕಾರ್ಖಾನೆಗಳಲ್ಲಿ ದುಡಿತಕ್ಕಂತ ಎಲ್ಲಾ ಕಾರ್ಮಿಕರಿಗೂ ಕನಿಷ್ಠ ಕೂಲಿ ಮೂವತ್ತೈದು ಸಾವಿರ ರೂಪಾಯಿಗಳು ಬೇಕೇ ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಒಂದು ಇದರಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ಅದರಿಂದ ಎಲ್ಲ ಸಂಗಾತಿ ಮಿತ್ರರೇ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ ತಮಗೆಲ್ಲರಿಗೂ.